ಚಳಿ. ಇವಾಗ ಹೋದ್ರು ಅವ್ರ ಕಂಪ್ನಿಗೆ. ವಿಯಾನಿಂದ ಬುಕ್ಸ್ ಜೋಡಿಸಿಟ್ಟು ಹೋಗ್ಯಾರ ನೋಡ್ರಿ. ತಿಂಡಿ ಆಯಿತು. ನೈಟ್ದ ಸಾಂಬಾರು, ಗ್ರೇವಿ, ರೊಟ್ಟಿ ಎಲ್ಲ ತಿಂದು ಹೋದರು. ನಾನೀಗ ರೈಸ್ ಮಾಡಿಕೊಂಡೆ ಬೆಳಗ್ಗೆಗೆ. ಸೊ ಇದನ್ನು ಇದಕ್ಕೆ ಚಿತ್ರಾನ್ನ ಇಲ್ಲಾಂದರೆ ಪುಳಿಯೋಗರೆ ಏನಾದರೂ ಮಾಡ್ತೀನಿ. ನಮ್ಮ ವಿಯಾನ್ ಗುಂಡು ಇನ್ನೂ ಆದರೂ ಮಲ್ಕೊಂಡಿದ್ದಾನೆ. ಸಿಕ್ಸ್ ಫಾರ್ಟಿ ಫೈವ್ ಆಗಿದ್ದ ಟೈಮು, ಸೆವೆನಿಗೆ ಎಬ್ಬರಿಸ್ತೀನಿ. ಚಿನ್ನಿ ಸೋತಾ ಬೇಕ್ರತಿ ಗೊತ್ತು ಮಕ್ಕಂತಾನಂತ ಇನ್ನೊಂದು ಸ್ವಲ್ಪ ಹೊತ್ತು. ಹಂಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿಸಿ ಆಮೇಲೆ ಎಬ್ಬರಿಸಿ ಅವನಿಗೆ ಸ್ನಾನ ಮಾಡಿಸಿ ಮತ್ತು ನೋಡೋಣ. ಸೋತಾರತಿ ಕೂತು ಲೈಟ್ ಆಫ್ ಕರಿಯೋ. ಯಾಕೆ ವಿಹಾನ್ ಇಷ್ಟು ದಿವಸ ಆದರೂ ಬಂದಿಲ್ಲ ಅಂತೇಳಿ ಎಲ್ಲರೂ ಕೇಳ್ತಾಯಿದ್ರು ಸ್ಕೂಲಲ್ಲಿ. ನಿನ್ನೆ ಬಸ್ ಡ್ರೈವರ್ ಕೂಡ ಕೇಳಿದ್ರು. ವಿಹಾನ್ ಫ್ರೆಂಡ್ ಸಿರಾಜ್ ಅಂತ ಇದ್ದಾನೆ, ಅವನು ಇವನ್ ಕ್ಲೋಸ್ ಫ್ರೆಂಡು. ಯಾಕೆ ವಿಹಾನ್ ಇಷ್ಟು ದಿನ ಬಂದಿಲ್ಲ ಅಂತ ಕೇಳ್ದ. ಈಗ ಏನು ಹೇಳ್ತೀಯ ಎಲ್ಲರೂ ಕೇಳಿದ್ರೆ? ಹತ್ತು ದಿವಸ ಆರಾಮಾಗಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದು ಇವತ್ತು ಜಲ್ದಿ ಎದ್ದೇಳಕ್ಕೆ ಬೇಜಾರಾಗ್ತಿತ್ತಾ? ಏನು ಅಯ್ಯಯ್ಯೋ ಹ್ಞೂ ಅಂತೆ. ಏಳು ಗಂಟೆ ಟೈಮಿಗೆ ಕರೆಕ್ಟು ಇವನಿಗೆ ಎಬ್ರಿಸಿ ಏಳುವರೆ ಅಷ್ಟೊತ್ತಿಗೆ ಸ್ನಾನ ಮಾಡಿಸಿ ರೆಡಿಯಾಗಿ ಟಿಫನ್ ಬೇಗ ಮಾಡಿದ್ರೆ ಆರಾಮಾಗಿ ಹೋಗ್ಬೋದು. ಏನು ಶೀತ ಆಯ್ತಾ? ನೀರು ಚೇಂಜ್ ಆಯ್ತಲ್ಲ ನೋಡ್ರಿ, ಮತ್ತೆ ಶೀತ. ಊರಿಗೆ ಅಡ್ಡಾಡಿದ್ರೆ ಇದೇ ಪ್ರಾಬ್ಲಮ್. ನನಗೂ ಹೀಗೆ ಆಗಿತ್ತು. ಬೆಂಗಳೂರಿಗೆ ಹೋಗಿ ಬಂದು ಶೀತ, ಕೆಮ್ಮು, ಜ್ವರ ಜಾಸ್ತಿ ಇತ್ತು. ಈಗ ಸಾಹೇಬ್ರಿಗೆ ಲೈಟಾಗಿ ಶೀತ ಆಗ್ತಾಯಿದೆ. ಸಂಜೆ ತನಕ ನಡೆಯುತ್ತೆ. ಜ್ವರ ಬಂದಿದೆಯಾ? ಇಲ್ಲ ಅಲ್ಲ? ಹ್ಞೂ ಹ್ಞೂ ಇಲ್ಲ. ಸುಸ್ತಾಗ್ತಿದೆಯಾ? ಸ್ವಲ್ಪ ಸುಸ್ತಾಗತ್ತೆ. ಬೇಗ ಸ್ನಾನ ಮಾಡಿಸಿ ತಿಂಡಿ ಆದಷ್ಟು ಜಲ್ದಿ ಇಲ್ಲೇ ತಿನ್ಕೋತೀವಿ. ಯಾಕಂತಂದರೆ ನೆನ್ನೆ ಎಲ್ಲ ಇತ್ತಲ್ಲ ಅಡುಗೆ. ಸೊ ಹಾಗಾಗಿ ಸ್ಕೂಲಿಗೆ ಅವನಿಗೆ ಕರ್ಡ್ ರೈಸ್ ಕಟ್ಲಾ ಸ್ಕೂಲಿಗೆ? ಮೊಸರನ್ನ, ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಈಗ ಬೆಳಗ್ಗೆ ಹೋಗಿ ಡ್ರೈ ಫ್ರೂಟ್ಸ್ ತಿನ್ನು. ತಿಂಡಿ ಇಲ್ಲೇ ಮಾಡ್ಕೊಳ್ಳೋಣ ಬೇಗ. ರೊಟ್ಟಿ ಐತೆ, ಅನ್ನ ಸಾರು ಐತೆ. So dry fruits curd rice ಕಟ್ತೀನಿ, ಸ್ಕೂಲಿಗೆ ಹೋಗಿ ತಿನ್ನು, ಸರಿನಾ? ನಿನ್ನ ಫ್ರೆಂಡ್ ಸಿರಾಜ್ ಕೇಳಿದ್ನಪ್ಪ ನಿನ್ನೆ, ಏನು ಹೇಳ್ತೀಯ ಇವತ್ತು? ಕ್ರಿಕೆಟ್ ಕಿಟ್ ತಂದಿದ್ದು ಹೇಳ್ತೀಯಾ? ಹಾಂ, ಪಪ್ಪಾಗೆ ಹೇಳು ನಾಳೆಯಿಂದ ಸೇರಿಸ್ಲಿ ಕ್ರಿಕೆಟ್ ಆಡ್ಸಕ್ಕ. ಇಲ್ಲಿ ಎದ್ದು ಬರ್ತೀಯಾ? ಬಲ್ಗಡೆಯಿಂದ ಹೆಂಗೆ ಎದ್ದೇಳ್ತೀಯ?
ನನ್ನ ಮಗನಿಗೆ ಒಂದು ಸ್ವಲ್ಪ ಆಸೆ ಮಾಡಬೇಕು. ಆಸೆ ಮಾಡಿ ಎಬ್ರಿಸಿ ಸ್ನಾನ ಮಾಡಿ ಯೂನಿಫಾರ್ಮ್ ಎಲ್ಲ ರೆಡಿ ಇಟ್ಟಿದ್ದೀನಿ. ಅವನೇ ರೆಡಿ ಆಗ್ತಾನೆ. ರೆಡಿ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ.
ಓಕೆ ಅವ್ವ.
ರೆಡಿ ಆಗ್ತಾರದು ನೋಡ್ರಿ ಇವನು ಹೇರ್ ಸ್ಟೈಲ್ ಮಾಡಿಕೊಂಡು. ಐಬ್ರೋನು ತಲೆ ಬಾಚ್ಕೊಳ್ಳೋ ಥರ ಬಾಚ್ಕೋತೀಯ? ಒಂದು ದಿನ ಆಯಿಲ್ ಹಾಕಿಲ್ಲ ಅಂತಂದರೆ ಇವನು ಸ್ಕೂಲಿಗೆ ಹೋಗಲ್ಲ. ಸೊ ವಿಹಾನಿಂದೇನೋ ರೆಡಿ ಆಯಿತು, ನಾನು ರೆಡಿ ಆಗಬೇಕೀಗ. ಇವತ್ತು ಮನೆಯಲ್ಲೇ ತಿಂಡಿ ತಿಂದು ಡ್ರೈ ಫ್ರೂಟ್ಸ್ ತೊಗೊಂಡು ಹೋಗ್ತಾನೆ ಸ್ಕೂಲಿಗೆ. ಸಾಕು ಬಿಡಪ್ಪ, ಚೆನ್ನಾಗಿ ಕಾಣ್ತೈತೆ.
ಈಗ ಹೇರ್ ಸ್ಟೈಲ್ ಮಾಡ್ತೀನಿ.
ಈಗಲ್ ಹೇರ್ ಸ್ಟೈಲ್ ಅದು, ಈಗಲ್ ಹೇರ್ ಸ್ಟೈಲ್ ಅಂತ ನೋಡ್ರಿ. ಹ್ಞೂ ನಡಿ, ಬೇಗ ಬೇಗ ರೆಡಿ ಆಗು. ಶೂ ಹಾಕ್ಕೊಂಡು ರೆಡಿಯಾಗಿ ಎರಡೇ ನಿಮಿಷದಲ್ಲ, ಮೂರು ಈಗಲ್ಲೇನು.
ಮೂರಿಗಲ್ ಮೂರಿಗಲ್.
ನಮ್ಮ ವಿಹಾನ್ ಸ್ಕೂಲಿಂದ ಬಂದು ತಲೆ ಬಾಚ್ಕೊಂತಿದ್ದಾನೆ ನೋಡ್ರಿ. ಕೈ ಕಾಲು ಮುಖ ತೊಕ್ಕೊಂಡು ಅರಬಿ ಓದಿ ದೀಪ ಹಚ್ಚಿ ಹೋಮ್ವರ್ಕ್ ಮಾಡಕ್ಕೆ ಕೂತ್ಕೊಂತಾನಲ್ಲಪ್ಪಿ. ಹಾಂ, ಏಕೆ? ಎಷ್ಟು ದಿನ ಎಷ್ಟು ದಿನ ರಜೆ ಇದೆ ವಿಹಾನ್ಗೆ? ಎಷ್ಟು ದಿನ ರಜೆ ಐತಪ್ಪಿ?
ಎರಡು.
ನಾಳೆ ಹಾಫ್ ಡೇ ಇದೆ, ಚಿಲ್ಡ್ರನ್ಸ್ ಡೇ ಅಂಥೇಳಿ. ಸ್ಯಾಟರ್ಡೇನೂ ರಜೆ ಇದೆ, ಸಂಡೇನೂ ರಜೆ ಇದೆ. ಟೋಟಲ್ ಎರಡೂವರೆ ದಿನ ರಜೆ ಆಯಿತು. ಫುಲ್ ಹ್ಯಾಪಿನಾ? ಒಂಬತ್ತು ದಿನ ರಜೆ ಇರೋದಕ್ಕೆ ಅದರದ್ದು ಹೋಮ್ವರ್ಕು, ಕ್ಲಾಸ್ ವರ್ಕ್ ಏನಿದೆ ಎಲ್ಲ ಪೆಂಡಿಂಗು, ಅದೆಲ್ಲ ಮುಗಿಸ್ಕೋಬೇಕು.
ನಾನು ಆಮೇಲೆ ಮಾಡ್ಕೊತೀನಿ ಹೋಮ್ವರ್ಕ್.
ಸರಿ, ಈ ಕೈ ಕಾಲು ಮುಖ ತೊಳ್ಕೊಂಡು ಅರಬ್ಬಿ ಓದ್ತೀಯಾ? ಎಲ್ಲಿ?
ಹ್ಞೂ.
ಗುಡ್ ಬಾಯ್.
ದುವಂ ಕಲ್ಮಾ ಶಹಾದತ್ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹು.
ಪೂರ್ತಿ ಬುಕ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದಾನೆ, ಒಂದು ಹತ್ರ ಜೋಡಿಸಿಡ್ತಾ ಇದ್ದಾನೆ. ಹೋಮ್ವರ್ಕ್ ತುಂಬ ಕೊಟ್ಟಿದ್ದಾರೆ ಎರಡು ದಿನ ರಜೆ ಇರೋದಕ್ಕೆ. ಮ್ಯಾಥ್ಸ್ ವರ್ಕ್ಶೀಟು ಮತ್ತು ಇನ್ನೇನು ಕೊಟ್ಟಿದ್ದಾರಪ್ಪಿ? ಕನ್ನಡ ಒತ್ತಕ್ಷರನೂ ಕೊಟ್ಟಿದ್ದಾರಲ್ಲ, ಕನ್ನಡ ಒತ್ತಕ್ಷರ ಕೊಟ್ಟಿದ್ದಾರೆ ಹೋಮ್ವರ್ಕು. ಸೊ ಈಗ ಬುಕ್ಸ್ ಎಲ್ಲ ಒಂದು ಹತ್ರ ಜೋಡಿಸ್ಕೊತಿದ್ದಾನೆ. ಸ್ವಲ್ಪ ಹೊತ್ತು ಕಂಪ್ಯೂಟರ್ ನೋಡಿ ಆಮೇಲೆ ಹೋಮ್ವರ್ಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ನಾನು ಈಗ ತಾನೇ ಅರಬ್ಬಿ ಓದಿದ್ನಲ್ಲ, ಸೊ ತೆಗ್ದಿಡು ಅಂತ ಹೇಳಿದೆ. ಒಂದು ಅರ್ಧ ಗಂಟೆ ಬಿಟ್ಟು ಹೋಮ್ವರ್ಕ್ ಮಾಡೋಕ್ಕೆ ಹೇಳ್ತೀನಿ. ಅಲ್ಲಿ ತನಕ ಏನು ಮಾಡ್ತೀಯಪ್ಪ? ಕಂಪ್ಯೂಟರ್ ನೋಡ್ತೀಯಾ?
ಹ್ಞೂ.
ಹ್ಞೂ ಸರಿ. ಅರಬ್ಬಿ ಓದಾಯಿತು. ಈಗ ನೋಡ್ರಿ ಕಂಪ್ಯೂಟರ್ ನೋಡ್ತಾ ಇದ್ದಾನೆ ಇವನು. ಹೋಮ್ವರ್ಕ್ ಎಲ್ಲ ಕಳಿಸಿದ್ದಾರೆ, ಆಮೇಲೆ ಹೋಮ್ವರ್ಕ್ ಮಾಡ್ಬೇಕು ವಿಯಾನ. ಯಾವ್ದು ಬೇಕು ಅದು ಹಾಕ್ಕೊಂಡು ನೋಡ್ತಾನೆ ಅವನೇ. ಕಂಪ್ಯೂಟ್ರ್ ಆಪರೇಟ್ ಮಾಡೋದೆಲ್ಲ ಕಲ್ತ್ಕೊಂಡಿದ್ದಾನೆ. ಅವನೇ ಸ್ವಿಚ್ ಆನ್ ಮಾಡ್ಕೊತಾನೆ, ಅವನೇ ಶಟ್ ಡೌನ್ ಮಾಡ್ತಾನೆ ಅಲ್ವೇನಪ್ಪ? ಯಾರು ಹೇಳ್ಕೊಟ್ರಪ್ಪ ನಿಂಗೆ? ಹೆಂಗೆ ಕಲ್ತಿಯಪ್ಪ ವಿಹಾನ?
ಹ್ಞೂ.
ಹೆಂಗೆ ಕಲ್ತಿಯಪ್ಪ?
ಸ್ಕೂಲಂಗೆ.
ಸ್ಕೂಲಲ್ಲಿ ಹೇಳ್ಕೊಟ್ರಾ?
ಹ್ಞೂ.
ನಿಮ್ಮ ಸ್ಕೂಲಲ್ಲಿ ಕಂಪ್ಯೂಟ್ರ್ ಆಪ್ರೇಟ್ ಮಾಡೋಕ್ಕೆ ಬಿಡ್ತಾರಾ ನಿನಗೆ?
ಹ್ಞೂ.
ಅವರೇ ಆನ್ ಮಾಡಿಕೊಡ್ತಾರಾ, ನೀ ಆನ್ ಮಾಡಬೇಕಾ?
ನಾನೇ.
ಪಪ್ಪ ಏನೋ ತಂದಿದ್ದಾರಲ್ಲ ಫ್ಲಿಪ್ಕಾರ್ಟಲ್ಲಿ, ನೋಡೋಣ ಬಾ ಅದು ಏನಂತೇಳಿ.
ಬರ್ರಿ.
ಬಾ. ಏನೋ ಪಾರ್ಸಲ್ ಬಂದಿದೆ, ಮೊನ್ನೆನೇ ತೆಗಿಬೇಕೋ ಇಲ್ಲೋ ಗೊತ್ತಿಲ್ಲ, ಬಟ್ ಹೇರ್ ಕಲರ್ ಅಂತ ಹೇಳಿದರು ಪಪ್ಪ.
ಹೌದು, ಹೇರ್ ಕಲರೇ. ಬಯೋಟಿಕ್ ಹರ್ಬಲ್ ಹೇರ್ ಕ ಹೇರ್ ಕಲರ್ ಆರ್ಡರ್ ಮಾಡಿದ್ದಾರೆ. ಬಯೋಟಿಕ್ ಯಾವ ಕಲರ್ ಮಾಡಿದಾರಪ್ಪಿ? ಬ್ಲ್ಯಾಕಾ? Grey, grey cover.
इसमें क्यों दिखा रहा होता?
ಮಾಲೂಮ್. ಇದರಲ್ಲಿ ಎಮ್ ಆರ್ ಪಿ ಎಷ್ಟಿದೆ ಅಂದರೆ ಫೋರ್ ಸೆವೆಂಟಿ ಫೈವ್ ರುಪೀಸ್ ಇದೆ. ಮೋಸ್ಟ್ಲಿ ಅವ್ರಿಗೆ ಆಫರಲ್ಲಿ ಸಿಕ್ಕಿರತ್ತೆ, ಹಾಗಾಗಿ ಅವರು ಆರ್ಡರ್ ಮಾಡಿದ್ದಾರೆ. ಸೊ ಯಾವ್ಯಾವ ಕಲರ್ ಅವೈಲೇಬಲ್ ಇದೆ ಅದೆಲ್ಲ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಸೊ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಕ್ವಾಂಟಿಟಿ ಕ್ವಾಂಟಿಟಿ ಎಷ್ಟು ಬರುತ್ತಿದು? Sixty gram plus one forty M L. So ಇದ್ರೊಳಗೆ ಏನೇನಿದೆ ನೋಡೋಣ. ಪ್ರತಿ ಸರಿನೂ ಇದೇ ತರಿಸೋದು ಇವರು. ಇದು ಇದು ಡೆವಲಪರ್, ಟೀ ಲೀಫಿಂದ ಮಾಡಿರೋದು, ಕ್ರೀಮ್ ಡೆವಲಪರ್ ಬಯೋಟಿಕ್ದು. ಅದಾದಮೇಲೆ ಇದು ಕಲರ್ ಎಂಟಂತೆ, ನೋ ಕೆಮಿಕಲ್. ಇದೆಲ್ಲ ಮೋಸ್ಟ್ಲಿ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು. ಬಟ್ ಅವರು ಯಾವಾಗ ಯೂಸ್ ಮಾಡ್ತಾರಲ್ಲ ಅವಾಗ ಒಂದು ಸರಿ ತೋರಿಸ್ತೀನಿ. ಶಾಂಪೂ ಇದು.
ಅಮ್ಮ, ರಾಮಾಚಾರಿ ಸ್ಪೆಲ್ಲಿಂಗ್ ಏನು?
ಓ, ಈ ರಾಮಾಚಾರಿ ಮೂವಿ ನೋಡಬೇಕಾ?
ಹ್ಮ್
ಕಂಡೀಷ್ನರ್ ಇದು. ಸೊ ಗ್ಲೌಸ್ ಕೊಟ್ಟಿದ್ದಾರೆ, ಮತ್ತು ಯಾವ ಥರ ಅಪ್ಲೈ ಮಾಡಬೇಕು ಅಂಥೇಳಿ ಪ್ರೊಸೀಜರ್ ಕೊಟ್ಟಿದ್ದಾರೆ ಇದರಲ್ಲಿ.
ಏನು?
ಸೊ ಈ ಥರದ್ದು ಎಷ್ಟು ಡಬ್ಬ ಆಯಿತು? R A R A
hmm R A M A
A M A C H A
C C C C C
H A
H
enter ಕೊಡು.
A
click ಮಾಡಪ್ಪ ಫಸ್ಟಲ್ಲಿ. R A M A C H A
R A M A
M A C H A ಬಂತು ನೋಡಲ್ಲ ರಾಮಾಚಾರಿ ಅಂತ. ಕ್ಲಿಕ್ ಮಾಡು ಫಸ್ಟ್ನೇದು.
ಇದು
ಹಾಂ, ಕ್ಲಿಕ್ ಮಾಡೋದು. ಯಶ್ ಫ್ಯಾನ್ ಅಲ್ವಾ ನೀನು? ಅದಕ್ಕೆ ರಾಮಾಚಾರಿ ಮೂವಿ ನೋಡ್ಬೇಕೀಗ.
ಅಲ್ಲೇ ಮೇಲ್ ಬಂತಲ್ಲ.
ಅದಲ್ಲ.
ಗೂಗ್ಲಿ ಅದು ಲಕ್ಕಿ. ಫಸ್ಟ್ನೇ ಮೂವಿನೇ ರಾಮಾಚಾರ್ಯ ಪಿ.
ಅದಲ್ಲ, ಬೇರೆ.
ಯಾವ್ದು ಕಿರಾತಕನ?
ಹಾ.
ವಿಹಾನ್ ವ್ಲಾಗ್ ಬಂತು ನೋಡಲ್ಲ, ಹಾಕು, ಕ್ಲಿಕ್ ಮಾಡೋದು.
ಅದೇ ಇದು. ಊಟ ಆಯ್ತೀಗ, ನಾಳೆ ಮಾಡ್ತೀನಿ ವಿಡಿಯೋ. ಅಲ್ಲಿ ತನಕ ವಿಡಿಯೋ, ಬಾಯ್, ಗುಡ್ ನೈಟ್.